ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ಉತ್ತರ ಕರ್ನಾಟಕ ಫೇಮಸ್ ಆಗಿರ್ತಕ್ಕಂಥ ಮುಳುಗಾಯಿ ಬದ್ನಿಕಾಯಿನ ಮಾಡ್ತಿದ್ದೀನಿ. ನೋಡ್ರಿ, ಮೊದಲಿಗೆ ನಾನು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಹಾಗೂ ಒಂದು ಟೊಮೊಟೊನ ಉದ್ದಕ್ಕೆ ಎರ್ಚ್ಕೊಂಡಿದ್ದೀನಿ. ಹಾಗೆ 2 ಈರುಳ್ಳಿಯನ್ನು ಎರ್ಚಿಟ್ಕೊಂಡಿದ್ದೀನಿ, ಕರಿಬೇವು ಹಾಗೆ ಬೆಳ್ಳುಳ್ಳಿ. ಮತ್ತು ಏನು ಮಾಡೀನಂತಂದ್ರೆ ಹುಣಸೆ ರಸ ಹಾಗೆ ಶೇಂಗಾವನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಬದನೆಕಾಯಿನ ಉಪ್ಪಿನ ನೀರಿನೊಳಗೆ ಏನು ಮಾಡೀನಿ ಅಂತಂದ್ರೆ ಸ್ವಲ್ಪ ಹೊತ್ತು ಇಟ್ಕೊಂಡಿದ್ದೀನಿ. ಇವಾಗ ನಾ ಹಿಂದಿಂದು ಆ ತುಂಬೇನೈತಲ್ಲ ಕಡ್ಡಿಯನ್ನು ಕಟ್ ಮಾಡಿ 4 ಭಾಗವನ್ನು ಮಾಡ್ಕೋತಿದ್ದೀನಿ. ಈ ರೀತಿ 4 ಭಾಗ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು 2-3 ಸಲ ಸ್ವಚ್ಛ ನೀರಿನಿಂದ ಏನು ಮಾಡ್ಬೇಕಂತಂದ್ರೆ ತೊಳ್ಕೊಬೇಕು. ಇವಾಗ ನಾನು ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಬಾಣಲೆಯನ್ನು ಇಟ್ಕೊಂಡಿನಿ. ಸ್ವಲ್ಪ ಶೇಂಗಾವನ್ನು ತೊಗೊಂಡು ಏನು ಮಾಡೀನಿ ಅಂತಂದ್ರೆ ಚೆನ್ನಾಗಿ ಹುರ್ಕೊಳತ್ತಿದ್ದೀನಿ. ನೋಡಿರಿ, ನೀವೀಗಾಗಲೇ ನಾನು ತುಂಬಗಾಯಿ ಬದ್ನೆಕಾಯಿನ ಮಾಡಿ ತೋರಿಸಿದ್ದೀನಿ. ಅದರಲ್ಲಿ ನಾನು ಏನು ಮಾಡೀನಿ ಅಂತಂದ್ರೆ ಖಾರವನ್ನು ಬಳಸಿದ್ದೀನಿ, ಕೆಂಪು ಖಾರ. ಇವಾಗಿದು ತುಂಬ ಟೇಸ್ಟ್ ಅನಿಸುತ್ತಾ, ನೀವು ಒಂದು ಸಲ ಏನು ಮಾಡಿರಿ, ಟ್ರೈ ಮಾಡಿ ನೋಡಿ. ಈಗ ಶೇಂಗಾವನ್ನು ನಾನು ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಸಿಪ್ಪೆಯನ್ನು ಬಿಡಿಸ್ಕೊಂಡು ಇಟ್ಕೊಂಡಿನಿ. ಈಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳಕತ್ತೀನಿ. ನೋಡಿರಿ, ಅದಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಒಂದು 8 ಪೀಸಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತಿದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಹಾಗೂ ಒಂದು 10ರಿಂದ 12 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರ ಇರ್ತದಲ್ಲ, ಸ್ವಲ್ಪ ನೋಡಿ ಹಾಕ್ಕೊಳ್ರಿ. ನೋಡಿರಿ, ಅದನ್ನು ಎಲ್ಲವನ್ನು ಏನು ಮಾಡ್ತೀನಿ ಅಂತಂದ್ರೆ ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೋತಿದ್ದೀನಿ. ನೋಡಿರಿ, ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೋತೀವಲ್ಲ, ಸ್ವಲ್ಪ ಪೇಸ್ಟ್ ಏನಾಗಿರ್ಬೇಕಂತಂದ್ರೆ ತರಿ ತರಿ ಆಗಿರಬಾರ್ದು, ಸ್ಮೂತಾಗಿ ಸಾಫ್ಟಾಗಿ ರುಬ್ಕೋಬೇಕು. ಈಗ ನಾ ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಆ ಬದನೆಕಾಯಿನ ಅದರೊಳಗೆ ತುಂಬ್ಕೋತಿದ್ದೀನಿ. ನೋಡಿರಿ, ನೀಟಾಗಿ ಅದು ತಳವರ್ಗಿನೂ ಏನು ಮಾಡ್ಬೇಕಂತಂದ್ರೆ ತುಂಬ್ಕೋಬೇಕು. ಈ ರೀತಿ ತುಂಬಿಕೊಂಡು ಒಂದು 2 ನಿಮಿಷದಷ್ಟು ಏನು ಮಾಡ್ಬೇಕಂತಂದ್ರೆ ಇಟ್ಕೊಳ್ರಿ. ನೋಡಿರಿ, ನಾನು ಉಪ್ಪು ಹಾಕೋದನ್ನು ಹೇಳಿದ್ದಿಲ್ಲಲ್ಲ, ಉಪ್ಪು ಹಾಕ್ಕೊಂಡು ರುಬ್ಕೊಳ್ರಿ. ಈ ರೀತಿ ತುಂಬ್ಕೋಬೇಕು. ಒಂದು 2-3 ನಿಮಿಷದಷ್ಟು ಏನು ಮಾಡ್ಬೇಕಂತಂದ್ರೆ ಆ ತುಂಬಿದ ಬದನೆಕಾಯನ್ನು ಹಾಗೇ ಬಿಡಬೇಕು. ಅಂದ್ರೆ ಅದು ಎಲ್ಲ ಕಡೆ ಏನಾಗುತ್ತಂದ್ರೆ ಉಪ್ಪಿನ ಅಂಶನ ಹೀರ್ಕೋತದ. ಈಗ ನಂತರ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಒಳಗೆ ಎಣ್ಣೆನ ಹಾಕೋತಿದ್ದೀನಿ. ಅಡುಗೆಗೆ ಬೇಕಾದಷ್ಟು ನಾವೇ ಎಣ್ಣೆನ ಬಳಸ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋತಿದ್ರೆ ಹಾಕೋಬೋದು, ಇಲ್ಲ ಕಡಿಮೆ ಹಾಕೋತಿದ್ರು ಹಾಕೋಬೋದು. ಇವಾಗ ಏನು ಮಾಡೈತಂದ್ರೆ ನಾ ಎಣ್ಣೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿರಿ, ಈ ಜೀರಿಗೆ ಏನು ಮಾಡ್ಬೇಕಂತಂದ್ರೆ ಎಣ್ಣೆ ಒಳಗೆ ಸರಿಯಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಕಹಿ ಕಹಿಯಾಗಿ ಬರ್ತದೆ.
ಇವಾಗ ನಾನು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕೋತಿದ್ದೀನಿ. ಇವೆರಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಆ ನಂತರ ಕರಿಬೇವು ಮತ್ತು ಕೊತ್ತಂಬರಿನ ಹಾಕೋತಿದ್ದೀನಿ. ಈಗ ನಾ ಏನು ಹೆಚ್ಚಿಟ್ಕೊಂಡಿದ್ದೀನಲ್ಲ ಆ ಈರುಳ್ಳಿ ಸಮೇತ ಏನು ಮಾಡ್ತೀನಿ ಅಂತಂದ್ರೆ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಒಂದು 2 ನಿಮಿಷದಷ್ಟು ಎಣ್ಣೆಯೊಳಗೆ ಏನು ಮಾಡ್ಬೇಕಂತಂದ್ರೆ ಈ ಎಲ್ಲ ಮಸಾಲೆಯನ್ನು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ನೋಡಿರಿ, ನಾನು ಹೇಳಿದ್ನಲ್ಲ, ಈ ರೀತಿ ಇದೊಂದು ವೆರೈಟಿ ಇರ್ತದೆ ಮತ್ತು ಟೇಸ್ಟ್ ಆಗಿರ್ತದೆ. ಒಂದು ಸಲ ನೀವು ಮಾಡಿ ನೋಡಿ. ಇವಾಗ ಎಣ್ಣೆಯಲ್ಲಿ ಫ್ರೈ ಆಗಿದೆ. ನಾನು ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಆ ಉದ್ದಕ್ಕೆ ಹೆರ್ಚ್ಕೊಂಡು ಇಟ್ಕೊಂಡಿದ್ದೀನಲ್ಲ ಟೊಮೊಟೊ ಪೀಸ್ಗಳನ್ನು ಸಮೇತ ಹಾಕೋತಿದ್ದೀನಿ. ನೀವು ಟೊಮೊಟೊ ಏನು ಮಾಡಂತಂದ್ರೆ ಒಂದೇ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ರಿ. ಯಾಕಂತಂದ್ರೆ ನಾ ಇಲ್ಲಿ ಹುಣಸೆ ರಸವನ್ನು ಬಳಸೋದ್ರಿಂದ ನಾವೇನು ಮಾಡಬೇಕು, ಟಮಾಟಿ ಸ್ವಲ್ಪ ಹಾಕ್ಕೊಂಡ್ರೆ ನಡೀತದೆ. ಈಗ ಟೊಮೊಟೊವನ್ನು ಎಣ್ಣೆಯಲ್ಲಿ ಸ್ವಲ್ಪ ಮೆತ್ತಗಾಗೋವರೆಗೂ ಏನು ಮಾಡ್ರಿ ಅಂತಂದ್ರೆ ಫ್ರೈ ಮಾಡ್ಕೋಬೇಕು. ಇವಾಗಿದು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂತಂದ್ರೆ 1 ಚಮಚ ಅಥವಾ ಅರ್ಧ ಚಮಚದಷ್ಟು ಏನು ಮಾಡ್ರಿ ಅಂತಂದ್ರೆ ಅರ್ಶಿಣ ಪುಡಿಯನ್ನು ಹಾಕ್ಕೊಡ್ರಿ. ಈಗ ಅರ್ಶಿಣ ಪುಡಿಯನ್ನು ನಾನು ಏನು ಮಾಡ್ತೀನಿ, ಫ್ರೈ ಮಾಡ್ಕೋತಿದ್ದೀನಿ. ಈಗ ನಾ ಇದು ಫ್ರೈ ಆದ ನಂತರ ನಾ ಏನು ಅದು ಹುಣಸೆ ರಸವನ್ನು ಮಾಡ್ಕೊಂಡಿದ್ದೀನಲ್ಲ, ಆ ಹುಣಸೆ ರಸವನ್ನು ಸಮೇತ ಏನು ಮಾಡ್ತೀನಿ ಅಂತಂದ್ರೆ ಎಣ್ಣೆಯಲ್ಲೇ ಹಾಕೋತಿದ್ದೀನಿ. ನೋಡಿರಿ, ಆ ಹುಣಸೆ ರಸದ ಜೊತೆನೇ ಏನು ಮಾಡ್ತೀನಿ ಅಂದ್ರೆ ಬೆಲ್ಲವನ್ನು ಸೇರಿಸ್ಕೊತಿದ್ದೀನಿ. ಅಂದರೆ ಸ್ವಲ್ಪ ಹುಳಿ ಹುಳಿ ಮತ್ತು ಸಿಹಿ ಸಿಹಿಯಾಗಿ ಏನಾಗ್ತದೆ ಅಂತಂದ್ರೆ ಟೇಸ್ಟ್ ಬರ್ತದೆ. ಖಾರ ಸಮೇತನೂ ಇರ್ತದೆ, ಅನ್ಸೋದೇ ಇಲ್ಲ ನಾವೇನು ಹಾಕೋತಿದ್ದೀವಿ ಏನು ಮಾಡ್ತಿದ್ದೀವಿ ಅಂತ. ಆ ಟೇಸ್ಟೇ ಬೇರೆ ಅನಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇವಾಗ ನಾನೇನು ಅದು 2 ನಿಮಿಷದಷ್ಟು ಬದನೆಕಾಯನ್ನು ಮಸಾಲೆ ತುಂಬಿಟ್ಕೊಂಡಿದ್ದೀನಲ್ಲ, ಅದನ್ನು ಸಮೇತ ಹಾಕ್ಕೊಂಡು ಎಣ್ಣೆ ಒಳಗೆ 1-2-3 ನಿಮಿಷದಷ್ಟು ನೀರು ಹಚ್ಚದನ್ನೇ ಏನು ಮಾಡಿರಿ, ಅದನ್ನು ಚೆನ್ನಾಗಿ ಕುದಿಸ್ಕೊಡ್ರಿ. ನೋಡಿರಿ, ಈಗ ಇದು ಬದನೆಕಾಯಿನ ಎಳೆ ಇರೋದ್ರಿಂದ ನಾನು ನೀರು ಹಾಕಕತ್ತಿಲ್ಲ. ಈಗೇನು ಉಳ್ದಿದ್ದ ಮಸಾಲೆ ಐತೆ ನೋಡ್ರಿ, ಆ ಮಸಾಲೆಗೆ ಒಂದು ಸ್ವಲ್ಪ ನೀರು ಬೆರೆಸಿ ಮುಳುಗಾಯಿ ಒಳಗೆ ಹಾಕೊಡ್ರಿ. ನೋಡಿರಿ, ನೀರು ಹಚ್ಚಬೇಡ್ರಿ, ಎಳೆ ಬದ್ನೆಕಾಯಿ ಇದ್ರೆ ಅದೇ ಎಣ್ಣೆ ಒಳಗೆ ಏನಾಗುತ್ತಂದ್ರೆ ಸ್ವಲ್ಪ ಫ್ರೈ ಆಗುತ್ತೆ. ನಂತರ ನಾವೇನು ಮಸಾಲೆ ರುಬ್ಬಿರ್ತೀವಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿರ್ತೀವಲ್ಲ, ಸಣ್ಣ ಉರಿಯಲ್ಲಿಟ್ಟು ಬೇಯಿಸ್ರಿ. ನೋಡಿರಿ ಎಷ್ಟು ಟೇಸ್ಟ್ ಅನ್ಸುತ್ತಂದ್ರೆ ತುಂಬಾ ಟೇಸ್ಟ್ ಅನ್ಸುತ್ತೆ. ಇವಾಗ ಇದು ಏನಾಗೈತಂದ್ರೆ ಒಂದು 5 ನಿಮಿಷದಷ್ಟು ಏನ್ರಿ ಚೆನ್ನಾಗಿ ಕುದಿಸ್ಕೊಡ್ರಿ. ನೋಡಿರಿ, ಈ ರೀತಿ ಕಲರ್ ಚೇಂಜ್ ಆಗುತ್ತಾ. ನೋಡಿರಿ ಎಷ್ಟು ಸಖತ್ತಾಗಿ ಕಾಣಕತ್ತದಲ್ಲ, ಅಷ್ಟೇ ಕೂಡ ಟೇಸ್ಟು ಚೆನ್ನಾಗಿ ಇರ್ತದೆ. ನೋಡಿರಿ, ಇವಾಗ ಇದು ರೆಡಿಯಾಗಿದೆ. ನೀವು ಇದನ್ನು ಚಪಾತಿ, ಖಡಕ್ ರೊಟ್ಟಿ ಹಾಗೂ ಸಜ್ಜಿ ರೊಟ್ಟಿಯೊಂದಿಗೆ ಇದನ್ನು ಟೇಸ್ಟ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಅನ್ನದೊಂದಿಗೆ ಸಮೇತ ಇದು ತುಂಬಾ ಟೇಸ್ಟ್ ಅನಿಸುತ್ತೆ. ನೀವು ಒಂದು ಸಲ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಇವಾಗಿದು ರೆಡಿಯಾಗಿದೆ. ನಮ್ಮ ಉತ್ತರ ಕರ್ನಾಟಕದ ಮುಳಗಾಯಿ ಬದನೆಕಾಯಿ ಸ್ಪೆಷಲ್ ಆಗಿರ್ತಕ್ಕಂಥ ಟೇಸ್ಟಿ ಪಲ್ಯ ಇವಾಗ ಇದು ರೆಡಿಯಾಗಿದೆ. ಧನ್ಯವಾದಗಳು.